ರಿಯಲ್ ಎಸ್ಟೇಟ್ ಅಂದ್ರೇನೆ ಹಾಗೆ, ಖಾಲಿ ಜಾಗ ಜಮೀನು ಕಂಡ್ರೆ ನಕಲಿ ದಾಖಲೆ ಸೃಷ್ಟಿಸಿ ಕಬಳಿಸೋಕೆ ಪ್ಲಾನ್ ಮಾಡ್ತಾರೆ. ಇಂಥದ್ದೇ ಗಂಭೀರ ಆರೋಪ ಇದೀಗ ಖ್ಯಾತ ಸಿನಿಮಾ ನಿರ್ಮಾಪಕನ ವಿರುದ್ಧ ಕೇಳಿ ಬಂದಿದೆ. ಅಷ್ಟಕ್ಕೂ ಯಾರು ಆ ಪ್ರೊಡ್ಯೂಸರ್ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಭೂ ಕಬಳಿಸಲು ಮುಂದಾದ್ರ Sandalwood ನಿರ್ಮಾಪಕ ದಿಯಾ ಕರ್ವ ಸಿನಿಮಾ ಪ್ರೊಡ್ಯೂಸರ್ ವಿರುದ್ಧ FIR ದಾಖಲು. ಫೇಕ್ ಡಾಕ್ಯುಮೆಂಟ್ ಮಾಡಿ ವಂಚನೆಗೆ ಮುಂದಾದ್ರ KrishnaChaitanya. Bengaluru ಇನಲ್ಲಿ ಯಾರೋದೋ ಜಮೀನಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಮಾರಾಟ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದೀಗ ಹಲವು ಸಿನಿಮಾ ನಿರ್ಮಾಣ ಮಾಡಿದ್ದ KrishnaChaitanya fake document ready ಮಾಡಿ ಮೋಸ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹೌದು, ಕನ್ನಡದ ದಿಯಾ ಸಿನಿಮಾ ನಿರ್ಮಾಣ ಮಾಡಿದ್ದ KrishnaChaitanya ಸೈನೆಪ್ಸಿ ಕಂಪನಿ MD Sachin Narayan ಜೊತೆ ಸೇರಿ Ramamurthy ಎಂಬುವವರ ಜಮೀನಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಬೆಳ್ಳಂದೂರು ಠಾಣೆಗೆ ದೂರು ನೀಡಿದ್ದಾರೆ. Ramamurthy 2005ರಲ್ಲಿ ಬೆಳ್ಳಂದೂರು ಸಮೀಪದ ಕಸುವನಹಳ್ಳಿಯ ಸರ್ವೆ ನಂಬರ್ 52ರಲ್ಲಿ 3 ಎಕರೆ 25 ಗುಂಟೆ ಜಮೀನನ್ನ ಹೊಂದಿದ್ರಂತೆ. ಇದನ್ನ ಶಶಿಕಲಾ ಕೋದಂಡಚಾರಿ ಎಂಬುವವರಿಗೆ 3 ವರ್ಷಕ್ಕೆ 6 ಲಕ್ಷಕ್ಕೆ ನರ್ಸರಿ ಮಾಡುವ ಸಲುವಾಗಿ ಭೋಗ್ಯಕ್ಕೆ ನೀಡಿದ್ರಂತೆ.
ಕ್ರಯ ಮಾಡಿ RTCಯಲ್ಲೂ ಸಹ ನನ್ನ ಹೆಸರಿನಲ್ಲಿರುವಂತೆ ಮಾಡಿದ್ದೆ. 2020ರಲ್ಲಿ ಶ್ರೀಯುತ ಕೋದಂಡಾಚಾರಿ ಹಾಗೂ ಶ್ರೀಮತಿ ಶಶಿಕಲಾ ಎಂಬುವರ ಹೆಸರಿಗೆ ಲೀಸ್ ಸಹ ಮಾಡಿಕೊಟ್ಟಿದ್ದೆ. ಅವರಿಂದ 6 ಲಕ್ಷ ರೂಪಾಯಿಗಳನ್ನು ಸಹ ತಗೊಂಡಿದ್ದೀನಿ. ಈಗಲೂ ಸಹ ಅವರು ಅಲ್ಲಿ ನರ್ಸರಿಯನ್ನು ಮಾಡಿಕೊಂಡು
ಹೀಗೆ ಭೋಗ್ಯಕ್ಕೆ ನೀಡಿದ ಜಮೀನು ಬಳಿ ಅಕ್ಟೋಬರ್ 13ರಂದು ಬಂದು KrishnaChaitanya, ಸಚಿನ್ ನಾರಾಯಣ್ ಹಾಗೂ ಅವರ ಸಹಚರರು ಈ ಜಾಗ ನಮಗೆ ಸೇರಿದ್ದು, ನೀವು ಇಲ್ಲಿಗೆ ಬಂದ್ರೆ ಸರಿ ಇರಲ್ಲ ಅಂತ ಬೆದರಿಕೆ ಹಾಕಿ ಧಮಕಿ ಹಾಕಿದ್ರಂತೆ. ಅಲ್ಲದೆ ಶಶಿಕಲಾ ಅವರಿಗೂ ಜೀವ ಬೆದರಿಕೆ ಹಾಕಿ ನಿಂದಿಸಿದ್ದಾರಂತೆ. ಇನ್ನು ನಕಲಿ ದಾಖಲೆ ಸೃಷ್ಟಿ ಮಾಡುವುದಕ್ಕೆ ಬಿಬಿಎಂಪಿ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಸಾಥ್ ನೀಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ನಾನು ಈ ಜಾಗವನ್ನ ಖರೀದಿ ಮಾಡಿದ್ದೇನೆ, ಆದ್ರೆ ಏಕಾಏಕಿ ಬಂದು ಈ ರೀತಿ ಧಮಕಿ ಹಾಕ್ತಿದ್ದಾರಂತೆ.
ಮಧ್ಯದಲ್ಲಿ ಸೈನಾಪ್ಸಿಸ್ ಕನ್ಸ್ಟ್ರಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ಡಿನ MD ಅವರಾದಂಥ ಸಚಿನ್ ನಾರಾಯಣ್ ಎಂಬ ಭೂಕಳ್ಳ ಇಂದಿರಾನಗರದಲ್ಲಿರುವ ಸಬ್ ರಿಜಿಸ್ಟ್ರಾರ್ ಅವರ ಕಣ್ಣಿಗೆ ಮಣ್ಣೆರಚಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ 2 ಎಕರೆ 35 ಗುಂಟೆಗೆ ಸೆಲ್ಫ್ ಡಿಕ್ಲರೇಷನ್ ಡೀಡ್ ಎಂದು ಪರಿಗಣಿಸಿ ರಿಜಿಸ್ಟ್ರಾರ್ ಸಹ ಮಾಡಿಕೊಂಡಿರ್ತಾರೆ. ಇದಲ್ಲದೆ BBMP ಅಧಿಕಾರಿಗಳನ್ನು ನಂಬಿಸಿ ಈ ಖಾತಾ ಸಹ ಮಾಡಿಕೊಂಡಿದ್ದಾರೆ.
ಇದೇ ದಾಖಲೆಗಳನ್ನು ತಗೊಂಡೋಗಿ Bengaluru ಉತ್ತರ ವಿಭಾಗದ AC assistant commissioner ಆದಂಥ ಪ್ರಮೋದ್ ಕೆ ಪಾಟೀಲ್ ಅವರನ್ನು ನಂಬಿಸಿ, ಅಲ್ಲಿ ನನ್ನ ಗಮನಕ್ಕೂ ಬರದ ಹಾಗೆ, ನನಗೆ ನೋಟಿಸನ್ನು ಸಹ ಕೊಡದೇ ಇರುವ ಹಾಗೆ 7 ದಿನಗಳಲ್ಲಿ RTCಯಲ್ಲಿ ನನ್ನ ಹೆಸರನ್ನು ತೆಗೆದು ಸೈನಾಪ್ಸಿಸ್ ಕನ್ಸ್ಟ್ರಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ಡಿನ MD ಅವರ ಹೆಸರಿಗೆ ಬದಲಾಯಿಸಿ.
ಇನ್ನು ಪ್ರಕರಣ ಸಂಬಂಧ ಆರೋಪಿಗಳ ವಿರುದ್ಧ ಬೆಳ್ಳಂದೂರು ಸೇರಿದಂತೆ ಅನೇಕ ಇದೇ ರೀತಿ ದೂರು ದಾಖಲಾಗಿದೆಯಂತೆ. ಹಿರಿಯ ಅಧಿಕಾರಿಗಳಿಗೆ ದೂರು ನೀಡಿ ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾರೆ. Ajay Gowda, crime bureau, guarantee news, Bengaluru.